ನಮಸ್ಕಾರ ಸ್ನೇಹಿತರೆ, ಅಪ್ಪ ಅಂದ್ರೆ ಆಕಾಶ ಎಂಬ ಪುಸ್ತಕದಿಂದ ಆಯ್ದ ಒಂದು ಕಥೆಯ ಧ್ವನಿ ಸುರುಳಿ. ಇಂದಿನ ಧ್ವನಿ ಸುರುಳಿಯಲ್ಲಿ ಭಿಕ್ಷುಕರಲ್ಲಿಯೇ ಭಗವಂತನನ್ನು ಕಾಣುವ ಆಟೋ ರಾಜ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಡಕಾಯಿತನಾಗಿದ್ದ ಸಂದರ್ಭದಲ್ಲಿ ಕ್ರೌರ್ಯದ ಮಧ್ಯೆಯೇ ಬದುಕುತ್ತಿದ್ದವನು ವಾಲ್ಮೀಕಿ. ನಾರದ ಮುನಿಗಳ ಆಗಮನದೊಂದಿಗೆ ಆತನ ಬದುಕೇ ಬದಲಾಯಿತು. ಆತ ಕರುಣೆಯನ್ನೇ ಉಸಿರಾಗಿಸಿಕೊಂಡ, ರಾಮಾಯಣ ಬರೆದ, ಮಹರ್ಷಿ ಅನ್ನಿಸಿಕೊಂಡ. ಈಗ ಹೇಳಲು ಹೊರಟಿರುವುದು ಮೊದಲು ವಾಲ್ಮೀಕಿಯಂತೆಯೇ ಕೇಡಿಯಾಗಿದ್ದು ನಂತರ ಅನಾಥ ರಕ್ಷಕನಾಗಿ ಬದಲಾದ ಹೃದಯವಂತನೊಬ್ಬನ ಕಥೆ. ಈತನ ಹೆಸರು ಟಿ ರಾಜ ಅಲಿಯಾಸ್ ಆಟೋ ರಾಜ. ಬೆಂಗಳೂರಿನ ಹೊರವಲಯದಲ್ಲಿರುವ ದೊಡ್ಡಗುಬ್ಬಿಯಲ್ಲಿ ಈತ ಹೋಮ್ ಆಫ್ ಹೋಪ್ ಎಂಬ ಆಶ್ರಮ ಸ್ಥಾಪಿಸಿದ್ದಾರೆ. ವಿಶೇಷವೇನು ಗೊತ್ತೇ? ಇದರಲ್ಲಿ 350ಕ್ಕೂ ಹೆಚ್ಚು ಭಿಕ್ಷುಕರು ಆಶ್ರಯ ಪಡೆದಿದ್ದಾರೆ. 45 ವರ್ಷ ವಯಸ್ಸಿನ ಆಟೋ ರಾಜಣ್ಣ ಅವರನ್ನೆಲ್ಲ ಸ್ವಂತ ಮಕ್ಕಳಿಗಿಂತ ಹೆಚ್ಚು ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ಅವರಿಗೆ ಸ್ನಾನ ಮಾಡಿಸುತ್ತಾರೆ, 3 ಹೊತ್ತು ಪುಷ್ಕಳವಾದ ಊಟ ಹಾಕುತ್ತಾರೆ. ಆರೋಗ್ಯ ತಪಾಸಣೆಗೆಂದು ದಿನವೂ ವೈದ್ಯರನ್ನು ಕರೆತರುತ್ತಾರೆ. ಭಿಕ್ಷುಕರು ತೀರಿಕೊಂಡಾಗ ಅವರ ಅಂತ್ಯ ಸಂಸ್ಕಾರಕ್ಕೆ ಹೆಗಲು ಕೊಡುತ್ತಾರೆ. ಕಳೆದ 15 ವರ್ಷಗಳಲ್ಲಿ 1,000ಕ್ಕೂ ಹೆಚ್ಚು ಭಿಕ್ಷುಕರ ಶವ ಸಂಸ್ಕಾರ ಮಾಡಿದ್ದಾರೆ. ಅಂತರ್ಜಾಲದಲ್ಲಿ ಈ ವಿವರಣೆ ನೋಡಿದ ನಂತರ ಈ ರಾಜು ಯಾರು, ಆತನಿಗೆ ಆಟೋ ರಾಜ ಎಂಬ ಹೆಸರು ಬರಲು ಕಾರಣವೇನು, ಭಿಕ್ಷುಕರ ಕುರಿತು ಈತನಿಗಿರುವ ಮಮಕಾರಕ್ಕೆ ಕಾರಣವೇನು, 350ಕ್ಕೂ ಹೆಚ್ಚು ಸಂಖ್ಯೆಯ ಭಿಕ್ಷುಕರು ಸಿಕ್ಕಿದ್ದಾದರೂ ಎಲ್ಲಿ, ಇವರಿಗೆಲ್ಲ 3 ಹೊತ್ತು ಊಟ ಹಾಕುವುದು ಮಾತನಾಡಿದಷ್ಟು ಸುಲಭವಲ್ಲ. ಈ ಖರ್ಚನ್ನು ಆಟೋರಾಜು ಹೇಗೆ ನಿಭಾಯಿಸುತ್ತಾರೆ, ಭಿಕ್ಷುಕರ ಸೇವೆ ಮಾಡುವಂತೆ ಈತನನ್ನು ಪ್ರೇರೇಪಿಸಿದ ಸಂದರ್ಭವಾದರೂ ಯಾವುದು, ಈ ಸೇವೆಯ ಹಿಂದಿರುವ ಉದ್ದೇಶವಾದರೂ ಏನು, ಇಂತಹ ಪ್ರಶ್ನೆಗಳು ಬಿಡದೆ ಕಾಡಿದವು. ಗೆಳೆಯ ನವೀನ್ ಸಾಗರ್ ಜೊತೆಯಲ್ಲಿ ಕುತೂಹಲದಿಂದಲೇ ಹೋಮ್ ಆಫ್ ಹೋಪ್ನ ಬಾಗಿಲು ತಟ್ಟಿದಾಗ ಎದುರಿಗೆ ಆಟೋ ರಾಜಣ್ಣ ಇದ್ದ. ಸಂಕೋಚವಿಲ್ಲದೆ ತನ್ನ ಬದುಕಿನ ಕತೆ ಹೇಳಿಕೊಂಡ. ಎಲ್ಲವನ್ನೂ ಅವರ ಮಾತುಗಳಲ್ಲೇ ಕೇಳೋಣ.
ಸರ್, ನಮ್ಮ ತಾಯಿ ತಮಿಳುನಾಡಿನವರು, ತಂದೆ ಬೆಂಗಳೂರಿನವರು. ಅವರಿಗೆ ಟೆಲಿಫೋನ್ ಎಕ್ಸ್ಚೇಂಜ್ನಲ್ಲಿ ನೌಕರಿ ಇತ್ತು. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಿನಲ್ಲಿ. ಮನೆಯಲ್ಲಿ ತುಂಬ ಮುದ್ದಿನಿಂದ ಬೆಳೆಸಿದ್ರು. ಆದರೆ ನಾನು ಚಿಕ್ಕಂದಿನಲ್ಲಿಯೇ ಪುಂಡ ಹುಡುಗರ ಸಹವಾಸಕ್ಕೆ ಬಿದ್ದೆ. ಬೀಡಿ ಸೇದಲು ಕಲಿತೆ. 2ನೇ ತರಗತಿಗೆ ಬಂದಾಗ ತರಗತಿಯಲ್ಲಿ ಇರುವ ಎಲ್ಲ ವಿದ್ಯಾರ್ಥಿಗಳು ದಿನಕ್ಕೆ ತಲಾ 10 ಪೈಸೆ ಹಫ್ತಾ ಕೊಡಬೇಕೆಂದು ನಿಯಮ ರೂಪಿಸಿದ್ದೆ. ಕಾಸು ಕೊಡದವರನ್ನು ಹಿಡಿದು ಬಡಿಯುತ್ತಿದ್ದೆ. ಹೀಗೆ ಜಮೆಯಾದ ಹಣವನ್ನು ದುಶ್ಚಟಗಳಿಗೆ ಖರ್ಚು ಮಾಡುತ್ತಿದ್ದೆ. 3ನೇ ತರಗತಿ ಮುಗೀತಿದ್ದ ಹಾಗೆಯೇ ಸ್ಕೂಲಿಗೆ ಗುಡ್ ಬೈ ಹೇಳಿದೆ. ಸ್ಕೂಲ್ಗೆ ಹೋಗುತ್ತಿದ್ದಷ್ಟು ದಿನ ಸಹಪಾಠಿಗಳು ಹಫ್ತಾ ರೂಪದಲ್ಲಿ ದಿನವೂ ಕೊಡುತ್ತಿದ್ದ ಹಣವೇ ಖರ್ಚಿಗೆ ಆಗುತ್ತಿತ್ತು. ಶಾಲೆ ಬಿಟ್ಟ ನಂತರ ಸಮಸ್ಯೆ ಶುರುವಾಯಿತು. ನಾನು ಹೊಸದೊಂದು ದಾರಿ ಹುಡುಕಿಕೊಂಡೆ. ಮನೆಯಲ್ಲಿದ್ದ ಒಂದೊಂದೇ ಸಾಮಾನು ಕದ್ದು ಮಾರುತ್ತಾ ಬಂದೆ. ಕಡೆಗೊಮ್ಮೆ ಅಮ್ಮನ ಮಾಂಗಲ್ಯ ಹಾಗೂ ಮದುವೆಯ ಸೀರೆಯನ್ನು ಮಾರಿಬಿಟ್ಟೆ. ಈ ವೇಳೆಗೆ ಕುಡಿಯುವ, ಗಾಂಜಾ ಸೇದುವ ಚಟವೂ ಅಂಟಿಕೊಂಡಿತ್ತು. ನನ್ನ ವರ್ತನೆಯಿಂದ ಮನೆಯವರೆಲ್ಲ ಕಂಗಾಲಾದರು, ಬೈದರು, ಹೊಡೆದರು, ಬುದ್ಧಿ ಹೇಳಿದರು. ಇಲ್ಲ, ನಾನು ಬದಲಾಗಲಿಲ್ಲ. ಪರಿಣಾಮ ಅದೊಂದು ದಿನ ಮನೆಯಿಂದ ಹೊರಗೆ ನೂಕಿ, ನೀನು ನಮ್ಮ ವಂಶಕ್ಕೆ ಶಾಪ ಇದ್ದ ಹಾಗೆ ಎಲ್ಲಾದರೂ ಹೋಗಿ ಸಾಯಿ ಎಂದು ಬಿಟ್ಟರು. ನಾನು ಸಾಯುವ ಯೋಚನೆಯನ್ನೇ ಮಾಡಲಿಲ್ಲ. ರೈಲು ಹತ್ತಿ ಚೆನ್ನೈಗೆ ಹೋದೆ. ಒಂದು ಹೋಟೆಲ್ನಲ್ಲಿ ಕ್ಲೀನರ್ ಆಗಿ ಸೇರಿಕೊಂಡೆ. 6 ತಿಂಗಳು ಹೀಗೆ ಕಳೆಯಿತು. 7ನೇ ತಿಂಗಳಲ್ಲಿ ನನ್ನೊಳಗಿದ್ದ ಕಳ್ಳ ಎಚ್ಚೆತ್ತುಕೊಂಡ. ಪರಿಣಾಮ ಅದೇ ಹೋಟೆಲ್ನಲ್ಲಿ ಕದಿಯಲು ಹೋದೆ. ಸಿಕ್ಕಿಬಿದ್ದು ಜೈಲು ಪಾಲಾದೆ. ಜೀವನದಲ್ಲಿ ಮೊಟ್ಟ ಮೊದಲಿಗೆ ಹೆದರಿಕೆಯ ಅನುಭವ ಆಗಿದ್ದೆ ಚೆನ್ನೈನ ಜೈಲಿನಲ್ಲಿ. ನನ್ನ ಪಾಲಿಗೆ ಅದು ದುಸ್ವಪ್ನ. ಜೈಲು ಸೇರಿದ 3ನೇ ದಿನವೇ ಕಾಯಿಲೆ ಬಿದ್ದೆ. ಆಗಲೇ ನಾನು ಸಾಯುವ ಕ್ಷಣ ಹತ್ತಿರವಾಯಿತೇನೋ ಅನ್ನಿಸಿತು. ಆಗ ನನ್ನಷ್ಟಕ್ಕೆ ನಾನೇ ಹೇಳಿಕೊಂಡೆ, ದೇವ್ರೇ, ಜೈಲಿನಿಂದ ಬಿಡುಗಡೆ ಆಗುವಂತೆ ಮಾಡು. ಇವತ್ತಿನಿಂದ ನಾನು ಕುಡಿಯಲ್ಲ, ಕದಿಯಲ್ಲ, 10 ಜನ ಮೆಚ್ಚುವಂತೆ ಬದುಕುತ್ತೇನೆ ಎಂದು. ನನ್ನ ಪ್ರಾರ್ಥನೆ ದೇವರಿಗೆ ತಲುಪಿತೇನೋ. ಮುಂದಿನ ಕೆಲವೇ ದಿನಗಳಲ್ಲಿ ಬಿಡುಗಡೆಯಾಯಿತು. ಜೈಲಿನಿಂದ ಹೊರಬಂದ ಮೇಲೆ ಉಳಿಯಲು ಮನೆ ಇರಲಿಲ್ಲ, ಊಟ ಮಾಡಲು ಹಣ ಇರಲಿಲ್ಲ. ಫುಟ್ಪಾತ್ನಲ್ಲಿ ಮಲಗಿದೆ. ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸಿಕೊಂಡೆ. ಮಳೆ ಬಂದ ಸಂದರ್ಭದಲ್ಲಿ ಫ್ಲೈಓವರ್ಗಳ ಮೇಲೆ ಅಲ್ಲಿ ಕೆಳಗೆ ಮಲಗಿದೆ.
ಅದೇ ಜಾಗದಲ್ಲಿ ನಾಯಿಗಳು ಆಶ್ರಯ ಪಡೆದುಕೊಂಡವು. ಒಂದು ಹಂತದಲ್ಲಿ ಭಿಕ್ಷುಕರಿಗಿಂತ ಕಡೆಯಾಗಿ ಬದುಕಿಬಿಟ್ಟೆ. ಕಡೆಗೊಂದು ದಿನ ಆಗಿದ್ದಾಗಲಿ ಎಂದುಕೊಂಡು ಬೆಂಗಳೂರಿಗೆ ಬಂದೆ. ಅಪ್ಪ ಅಮ್ಮನ ಮುಂದೆ ಕುಳಿತು ನಡೆದುದನ್ನು ವಿವರಿಸಿದೆ. ಇನ್ಮುಂದೆ ಒಳ್ಳೆಯವನಾಗಿ ಬದುಕುತ್ತೇನೆ ಅಂದೆ. ನನ್ನ ಮಾತು ಕೇಳಿ ಕುಟುಂಬದವರೆಲ್ಲ ಖುಷಿಪಟ್ಟರು. 1,000 ರೂಪಾಯಿಗಳನ್ನು ಕೊಟ್ಟು ಆಟೋ ಓಡಿಸಿಕೊಂಡು ಜೀವನ ಮಾಡು ಎಂದರು. ಅವತ್ತು ಏನಾಯಿತೆಂದರೆ, ಟ್ಯಾನರಿ ರಸ್ತೆಯಲ್ಲಿ ಒಬ್ಬ ಭಿಕ್ಷುಕ ಕಾಣಿಸಿದ. ಅವನ ಕೈಕಾಲು ಊದಿಕೊಂಡಿದ್ದವು. ಹೆಜ್ಜೆ ಎತ್ತಿಡಲು ಅವನಿಂದ ಸಾಧ್ಯವಿರಲಿಲ್ಲ. ಆತ ನೋವಿನಿಂದ ಚೀರುತ್ತಿದ್ದ, ಬಿಕ್ಕಳಿಸುತ್ತಿದ್ದ. ದುರಂತವೆಂದರೆ ನನ್ನಲ್ಲಿ ಅವತ್ತು ಕಾಸೇ ಇರಲಿಲ್ಲ. ಅಯ್ಯೋ ಪಾಪ ಎಂದುಕೊಂಡು ವಾಪಸ್ ಹೋಗಿಬಿಟ್ಟೆ. 2 ದಿನಗಳ ನಂತರ ಮತ್ತೆ ಅದೇ ಜಾಗಕ್ಕೆ ಬಂದೆ. ಅಲ್ಲಿ ಭಿಕ್ಷುಕ ಇರಲಿಲ್ಲ. ಬೀಟ್ನಲ್ಲಿದ್ದ ಪೊಲೀಸರ ಬಳಿ ವಿಚಾರಿಸಿದೆ. 3 ದಿನಗಳ ಹಿಂದೆ ಆತ ಸತ್ತು ಹೋದ ಅಂದರು. ಅವನ ಸಂಕಟವನ್ನು ಪ್ರತ್ಯಕ್ಷ ಕಂಡರೂ ಏನೂ ಸಹಾಯ ಮಾಡಲು ಆಗಲಿಲ್ವಲ್ಲ ಅನ್ನಿಸಿ ಬೇಜಾರಾಯಿತು. ಭಿಕ್ಷುಕರ ಪಾಲಿಗೆ ಊರುಗೋಲಾಗಬೇಕು ಎಂದು ನಿರ್ಧಾರವೂ ಅವತ್ತೇ ಜೊತೆಯಾಯಿತು. ಒಂದೆರಡು ವಾರಗಳ ನಂತರ ವಿವೇಕನಗರದ ಬಳಿ ಆಗಲೋ ಈಗಲೋ ಸಾಯುವಂಥ ಸ್ಥಿತಿಯಲ್ಲಿದ್ದ ಮುದುಕಿಯೊಬ್ಬಳು ಭಿಕ್ಷೆಗೆ ಕೂತಿದ್ದಳು. ಆಕೆಯ ಕೈ, ಕಾಲು, ಬೆನ್ನು, ಹೊಟ್ಟೆಯ ಭಾಗವೆಲ್ಲ ಎಂಥದೋ ಗಾಯದಿಂದ ತುಂಬಿಕೊಂಡಿತ್ತು. ಹುಳುಗಳು ಮೈಮೇಲೆ ಹರಿದಾಡುತ್ತಿದ್ದವು. ಅವುಗಳಿಂದ ರಕ್ಷಿಸಿಕೊಳ್ಳುವಷ್ಟು ಶಕ್ತಿಯೂ ಆಕೆಗಿರಲಿಲ್ಲ. ಆಕೆಯನ್ನು ತಕ್ಷಣವೇ ಎತ್ತಿಕೊಂಡು ಮನೆಗೆ ಬಂದೆ. ವೈದ್ಯರ ಬಳಿ ಕರೆದೊಯ್ದೆ, ಚಿಕಿತ್ಸೆ ಕೊಡಿಸಿದೆ. ತಿಂಗಳು ಕಳೆಯುವಷ್ಟರಲ್ಲಿ ಹೀಗೆ ಆಕಸ್ಮಿಕವಾಗಿ ಸಿಕ್ಕಿದ ಭಿಕ್ಷುಕರ ಸಂಖ್ಯೆ 7 ಆಯಿತು. ಇದು 1997ರ ಮಾತು. ಇವರಿಗೆಲ್ಲ ಒಂದು ಕಡೆ ಉಳಿಯಲು ವ್ಯವಸ್ಥೆ ಮಾಡಬೇಕು ಅಂದುಕೊಂಡೆ. ಕೈಲಿ ಕಾಸಿರಲಿಲ್ಲ. ಈ ಸಂದರ್ಭದಲ್ಲಿ ನನ್ನ ಕೆಲಸವನ್ನು ಗಮನಿಸಿದ ಮನೋಹರ್ ಎಂಬುವವರು 10,000 ರೂಪಾಯಿಗಳನ್ನು ಕೊಟ್ಟು, ನೀವು ಮಾಡ್ತಾ ಇರೋದು ತುಂಬ ಒಳ್ಳೆ ಕೆಲಸ, ಮುಂದುವರೆಸಿ ಅಂದರು. ಆ ಹಣವನ್ನೇ ಬಂಡವಾಳ ಮಾಡಿಕೊಂಡು ಹೋಮ್ ಆಫ್ ಹೋಪ್ ಎಂಬ ಆಶ್ರಮ ಹುಟ್ಟುಹಾಕಿದೆ. 1997ರಿಂದ ಇಂದಿನವರೆಗೆ 3,000ಕ್ಕೂ ಹೆಚ್ಚು ಭಿಕ್ಷಕರ ಸೇವೆ ಮಾಡಿದ್ದೇನೆ. ಹೆಚ್ಚಿನವರನ್ನು ನನ್ನ ಆಟೋದಲ್ಲೇ ಕರೆತಂದಿದ್ದೀನಿ. ಅದೇ ಕಾರಣಕ್ಕೆ ನನಗೆ ಆಟೋ ರಾಜ ಎಂಬ ಹೆಸರು ಬಂದಿದೆ. ನನ್ನ ಆಶ್ರಮದಲ್ಲಿ ಅಂಧರಿದ್ದಾರೆ, ಬುದ್ಧಿಮಾಂದ್ಯರಿದ್ದಾರೆ, ಹುಚ್ಚರಿದ್ದಾರೆ, ಫಿಟ್ಸ್ ಬರುವವರಿದ್ದಾರೆ.
ತಾವು ಯಾರು ಎಂಬುದೇ ಗೊತ್ತಿಲ್ಲದವರು ಇದ್ದಾರೆ. ಹೊಡೆದಾಟಕ್ಕೆ ನಿಲ್ಲುವವರು ಇದ್ದಾರೆ. ಸ್ವಲ್ಪ ಎಚ್ಚರ ತಪ್ಪಿದರೂ ಆತ್ಮಹತ್ಯೆಗೆ ಪ್ರಯತ್ನಿಸುವವರಿದ್ದಾರೆ. ಇಲ್ಲಿ ಏಡ್ಸ್ನಿಂದ ಹಿಡಿದು ಕುಷ್ಠದವರೆಗೆ ಎಲ್ಲ ಥರದ ರೋಗಿಗಳೂ ಇದ್ದಾರೆ. ಇಂಥವರನ್ನೆಲ್ಲ ಕರೆತರುವ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆಗಳಾಗಿವೆ. ಇವನ್ಯಾರೋ ಭಿಕ್ಷುಕರನ್ನು ಎತ್ತಿಕೊಂಡು ಹೋಗಿ ಅವರ ಅಂಗಾಂಗ ಕದಿಯಬಹುದು ಎಂದು ಹಲವರು ಅನುಮಾನಿಸಿದ್ದಾರೆ, ಅವಮಾನಿಸಿದ್ದಾರೆ. ನರಳುತ್ತಾ ಬಿದ್ದವರನ್ನು ಉಪಚರಿಸಲು ಹೋದಾಗ ನಮ್ಮನ್ನು ಹಿಡಿದುಕೊಂಡು ಹೋಗಬೇಡಿ, ಸುಮ್ಮನೆ ಬಿಟ್ಟು ಬಿಡಿ ಎಂದು ಚೀರಿಕೊಂಡವರೂ ಇದ್ದಾರೆ. ಹೀಗೆ ಬಂದ ಭಿಕ್ಷುಕರ ಪೈಕಿ ಕೆಲವರು ಗುಣಮುಖರಾಗಿ ನಂತರ ಹೇಳದೆ ಕೇಳದೆ ಪರಾರಿಯಾಗಿದ್ದಾರೆ. ಮತ್ತೆ ಕೆಲವರು ತಮ್ಮ ಊರಿಗೆ ಪತ್ರ ಬರೆಸಿ ತಮ್ಮ ಪೋಷಕರನ್ನು ಕರೆಸಿಕೊಂಡು ತವರೂರು ಸೇರಿಕೊಂಡಿದ್ದಾರೆ. ಉಳಿದವರು ಇದೇ ಆಶ್ರಮದಲ್ಲಿ ನೌಕರರಾಗಿ ಉಳಿದಿದ್ದಾರೆ. ಮೊದಲೇ ಹೇಳಿದ ಹಾಗೆ ನಮ್ಮ ಆಶ್ರಮದಲ್ಲಿ ಈಗ 350ಕ್ಕೂ ಹೆಚ್ಚು ಆಶ್ರಿತರಿದ್ದಾರೆ. ಅವರಲ್ಲಿ 200 ಜನ ಪುರುಷರು, 150 ಮಂದಿ ಸ್ತ್ರೀಯರು, 40 ಮಕ್ಕಳು. ಇಲ್ಲಿ ಅತ್ಯಾಚಾರದ ಫಲವಾಗಿ ಹುಟ್ಟಿದ ಮಗುವೂ ಇದೆ. ಕಾರ್ಪೊರೇಷನ್ ತೊಟ್ಟಿಯಲ್ಲಿ ಸಿಕ್ಕಿದ ಕಂದಮ್ಮನೂ ಇದೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಆ ಸಂದರ್ಭದಲ್ಲಿ ನನ್ನ ಕೆಲಸವನ್ನು ಗುರುತಿಸಿ ಬೆನ್ನು ತಟ್ಟಿದರು. ನಿನ್ನ ಕೆಲಸ ದೇವರನ್ನು ತಲುಪುತ್ತೆ, ಮುಂದುವರೆಸು ಎಂದು ಹೊಗಳಿ ಅರ್ಧ ಎಕರೆ ಭೂಮಿ ಕೊಟ್ಟರು. ಸಾರ್ವಜನಿಕರು ಸಹಾಯ ಮಾಡಿದರು. ಹೀಗಾಗಿ ಪುರುಷರಿಗೆ, ಸ್ತ್ರೀಯರಿಗೆ, ಮಕ್ಕಳಿಗೆ ಪ್ರತ್ಯೇಕವಾಗಿ ವಸತಿ ವ್ಯವಸ್ಥೆ ಮಾಡಲು ಸಾಧ್ಯವಾಗಿದೆ. ಇಲ್ಲಿ ಆಶ್ರಯ ಬೇಡಿ ಬಂದವರೆಲ್ಲ ನನ್ನನ್ನು ಡ್ಯಾಡಿ ಅಂತಾರೆ. ಒಂದು ಸತ್ಯ ಹೇಳಲ್ಲ ಸರ್, ನಾನು ನಮ್ಮ ತಂದೆಯನ್ನು ಗೌರವಿಸಲಿಲ್ಲ, ಅವರನ್ನು ಚೆನ್ನಾಗಿ ನೋಡಿಕೊಳ್ಳಲಿಲ್ಲ. ಈಗ ಆಶ್ರಮದಲ್ಲಿ ಡ್ಯಾಡಿ ಎಂಬ ಶಬ್ದ ಕಿವಿಗೆ ಬಿದ್ದರೆ ಸಾಕು, ನನ್ನ ತಂದೆ ನೆನಪಾಗ್ತಾರೆ. ಇಲ್ಲಿರುವ ಜನರ ಕಂಗಳಲ್ಲಿ ನಮ್ಮ ಅಪ್ಪ ಕಾಣಿಸ್ತಾರೆ ನನಗೆ. ಹೇಳಿ ಕೇಳಿ ಭಿಕ್ಷುಕರು ಅಲ್ವಾ? ಅದೇ ಕಾರಣಕ್ಕೆ ಕೆಲವರು ನಿರೀಕ್ಷೆಗೂ ಮೊದಲೇ ತೀರಿಕೊಳ್ತಾರೆ. ಕೆಲವರು ಬದುಕಿನ ಕಡೆಯ ಕ್ಷಣದಲ್ಲಿ ಸೇಬು ಕೇಳ್ತಾರೆ, ಚಿಕನ್ ಬೇಕು ಅಂತಾರೆ. ಪಾಯಸ ಕುಡಿಬೇಕು ಅಂದವರು, ಪಲಾವ್ಗಾಗಿ ಆಸೆ ಪಟ್ಟವರು, ಬಿರಿಯಾನಿ ಮಾಡಿಸು ಅಂದವರು, ಗೋಬಿ ಮಂಚೂರಿ ಬಯಸಿದವರು, ಹೀಗೆ ಹಲವು ಥರದವರಿದ್ದಾರೆ. ಹೆಚ್ಚಿನ ಸಂದರ್ಭದಲ್ಲಿ ಅವರು ಕೇಳಿದ್ದನ್ನೆಲ್ಲ ಕೊಡಿಸಿದ್ದೀನಿ. ಈ ಪೈಕಿ ಕೆಲವರು ತಮ್ಮ ಬಳಿ ಇದ್ದ ಮೂಗುತಿ ಓಲೆಯನ್ನು ತೋರಿಸಿ, ನಾನು ಸತ್ತ ತಕ್ಷಣ ಇದನ್ನು ತಗೊಂಡು ಮಾರಿಬಿಡು ಡ್ಯಾಡಿ, ಅದರಿಂದ ಬರುವ ಹಣದಿಂದ ಇನ್ನೊಬ್ಬ ಭಿಕ್ಷುಕನನ್ನು ಕರೆತಂದು ಊಟ ಹಾಕು, ಇನ್ನೊಂದು ಜನ್ಮ ಅನ್ನೋದಿದ್ರೆ ನಿನ್ನ ಮಗುವಾಗಿ ಹುಟ್ಟುತ್ತೀನಿ ಅನ್ನುತ್ತಲೇ ಉಸಿರು ನಿಲ್ಲಿಸುತ್ತಾರೆ.
ಅಂದು ಮನುಷ್ಯನೇ ದೇವರಾದ ಸಂದರ್ಭ. ಆಗೆಲ್ಲ ಎದೆ ಬಡಿದುಕೊಂಡು ಅಳಬೇಕು ಅನ್ನಿಸುತ್ತದೆ. ಹಾಗೆ ಮಾಡಿದರೆ ಉಳಿದವರೆಲ್ಲ ಗಾಬರಿಯಾಗುತ್ತಾರೆ. ಅದು ನೆನಪಿಗೆ ಬಂದಾಕ್ಷಣ ಮನಸ್ಸು ಕಲ್ಲಾಗುತ್ತದೆ, ಕಣ್ಣೀರು ಎರಡೇ ಹನಿಗೆ ನಿಂತು ಹೋಗುತ್ತದೆ. ತುಂಬ ಸಂಕಟದಿಂದಲೇ ಒಂದು ವಿಷಯ ಹೇಳ್ತೀನಿ. ಕೆಲವು ಶ್ರೀಮಂತರು ಕಾಯಿಲೆಯಿಂದ ನರಳ್ತಾ ಇರೋ ಅಪ್ಪ ಅಮ್ಮ ಪೋಷಕರಿದ್ದಾರೆ ಕಣಯ್ಯ, ಅವರನ್ನು ನೋಡ್ಕೋ, ನಿಂಗೆ ತಿಂಗಳಿಗೆ ಇಷ್ಟು ಅಂತ ಕೊಡುತ್ತೇನೆ ಅಂತಿದ್ದಾರೆ. ಲಕ್ವ ಹೊಡೆದ ಗಂಡಸರನ್ನು, ಅಂಗವಿಕಲ ಪತ್ನಿಯನ್ನು ಬಿಟ್ಟು ಹೋಗಲು ಬಂದವರಿದ್ದಾರೆ. ಸ್ವಾಮಿ, ನಮ್ಮದು ಭಿಕ್ಷುಕರ ಸೇವೆಯೇ ವಿನಃ ಶ್ರೀಮಂತರ ಸೇವೆಯಲ್ಲ ಎಂದು ಹೇಳಿ ಅವರನ್ನು ಹಿಂದೆ ಕಳಿಸಿದ್ದೇನೆ. ಅಂಥ ಸಂದರ್ಭದಲ್ಲಿ ಮಾತನಾಡದೆ ಎದ್ದು ಹೋಗಿ ಮರುದಿನ ಮತ್ತೆ ಬಂದು ಆಶ್ರಮದ ಮುಂದೆ ಪೋಷಕರನ್ನು ಕಾರಿನಿಂದ ನೂಕಿ ಹೋದವರೂ ಇದ್ದಾರೆ. ಇದನ್ನು ಕಂಡು ಹೇಗೆ ಸುಮ್ಮನಿರಲಿ? ಅವರನ್ನು ಮಕ್ಕಳಂತೆ ಜೋಪಾನವಾಗಿ ಎತ್ತಿಕೊಂಡು ಬಂದು ಆಶ್ರಮದಲ್ಲಿ ಉಳಿಸಿಕೊಂಡಿದ್ದೇನೆ. ನಮ್ಮ ಆಶ್ರಮದಲ್ಲಿ ನೌಕರರಿದ್ದಾರಲ್ಲ, ಅವರು ಬೇರೆ ಯಾರೂ ಅಲ್ಲ, ಒಂದು ಕಾಲದಲ್ಲಿ ಭಿಕ್ಷುಕರಾಗಿದ್ದು ನನಗೆ ಸಿಕ್ಕಿ ಇಲ್ಲಿಗೆ ಬಂದವರೇ. ಅವರ ಸಂಬಳ 350ಕ್ಕೂ ಹೆಚ್ಚು ಮಂದಿಯ ಊಟ, ವಸತಿ, ಕರೆಂಟು, ನೀರು, ಆಸ್ಪತ್ರೆಯ ಖರ್ಚು, ಭಿಕ್ಷುಕರನ್ನು ಕರೆತರಲು ಬಳಸುವ ವಾಹನದ ಖರ್ಚು, ಇದೆಲ್ಲ ಸೇರಿ ತಿಂಗಳಿಗೆ ಕಡಿಮೆ ಅಂದರೂ 5 ಲಕ್ಷ ರೂಪಾಯಿ ಖರ್ಚು ಬರುತ್ತದೆ. ಸರ್ಕಾರದಿಂದ ನನಗೆ ಹಣಕಾಸಿನ ನೆರವು ಸಿಕ್ಕಿಲ್ಲ. ಸಾರ್ವಜನಿಕರು ಉದಾರ ಮನಸ್ಸಿನಿಂದ ಕೊಡುವ ದೇಣಿಗೆಯಿಂದಲೇ ಖರ್ಚು ತೂಗಿಸಿಕೊಂಡು ಹೋಗುತ್ತಾ ಇದ್ದೀನಿ. ವಿದೇಶದಿಂದಲೂ 10% ನೆರವು ಸಿಗುತ್ತೆ. ಒಂದೊಂದು ಬಾರಿ ನಾಳೆಗೆ ಏನು ಮಾಡೋದು ಎಂಬಂಥ ಪರಿಸ್ಥಿತಿಯೂ ಇರುತ್ತದೆ ನಿಜ. ಆದರೆ ಅದೇ ವೇಳೆಗೆ ಯಾವುದೋ ಮೂಲೆಯಿಂದ ನೆರವು ಬಂದು ಬಿಡುತ್ತೆ. ಉಳಿದವರೆಲ್ಲರ ಥರಾನೇ ಭಿಕ್ಷುಕರು ನೆಮ್ಮದಿಯಿಂದ ನಿದ್ರಿಸಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು, ಶುಚಿಯಾದ ಬಟ್ಟೆ ಧರಿಸಬೇಕು. ಆದರೆ ಈ ಕಾರಣಗಳಿಗಾಗಿ ಅವರು ಭಿಕ್ಷೆಗೆ ನಿಲ್ಲಬಾರದು. ಇದಿಷ್ಟೇ ನನ್ನ ಆಸೆ. ಅವರೆಲ್ಲರ ಪರವಾಗಿ ನಾನು ಭಿಕ್ಷೆ ಬೇಡ್ತೀನಿ. ದೇಣಿಗೆ ಅಂತ 10 ರೂಪಾಯಿ ಕೊಟ್ಟರೂ ಸಾಕು. ಹೀಗೆ ದಾನದ ರೂಪದಲ್ಲಿ ಬಂದ ಹಣ ಶಾಲೆಗೆ ಹೋಗುತ್ತಿರುವ ಅನಾಥ ಕಂದಮ್ಮಗಳ ಸ್ಕೂಲ್ ಫೀ ಆಗುತ್ತೆ, ಹಾಲಿಗೆ ಬಳಕೆಯಾಗುತ್ತೆ, ಒಂದು ಹೊತ್ತಿನ ಊಟಕ್ಕೆ ಪರದಾಡುತ್ತಿರುವವರ ಹಸಿವೆ ನೀಗಿಸುತ್ತೆ. ಹಾಗಾಗಿ ಪ್ರತಿ ಪೈಸೆಯನ್ನು ನಾನು ಕೈ ಮುಗಿದು ತಗೊಳ್ತೀನಿ. ಆಶ್ರಮದಲ್ಲಿ ಇರುವವರ ಪರವಾಗಿ ಭಿಕ್ಷೆ ಬೇಡ್ತೀನಿ.
ಹೀಗೆ ಹೇಳಲಿಕ್ಕೆ ನನಗೆ ಖಂಡಿತ ನಾಚಿಕೆ ಇಲ್ಲ. ವೈದ್ಯರಲ್ಲಿ ನಾನು ಬೇಡಿಕೊಳ್ಳುವುದಿಷ್ಟೇ, ನಿಮ್ಮ ಪ್ರಯೋಗಗಳಿಗೆ ಬೇಕೆಂದಲ್ಲಿ ನಮ್ಮಲ್ಲಿ ತೀರಿ ಹೋದವರ ದೇಹದಾನಕ್ಕೆ ನಾನು ಸಿದ್ಧನಿದ್ದೇನೆ. ಅದಕ್ಕೆ ಪ್ರತಿಯಾಗಿ ರೋಗಗಳಿಂದ ನರಳುವವರಿಗೆ ಉಚಿತ ಚಿಕಿತ್ಸೆ ಕೊಡಿ, ಆಗದಿದ್ದರೆ ರಿಯಾಯಿತಿಯನ್ನಾದರೂ ಕೊಡಿ. ನಮ್ಮ ಆಶ್ರಮದಲ್ಲಿರುವವರು ಹುಷಾರಾದರೆ ಸಾಕು, ಅವರ ಔಷಧದ ಖರ್ಚು ನೋಡಿಕೊಳ್ಳುವ ಹೊಣೆ ನನ್ನದು. ಒಂದೇ ಸಮನೆ ಮಾತನಾಡಿದ್ದರಿಂದ ಆಯಾಸವಾಯಿತೇನೋ ಅರೆಗಳಿಗೆ ಮೌನವಾದರು ಆಟೋ ರಾಜಣ್ಣ. ತಕ್ಷಣವೇ ಕೇಳಿದೆ, ಈ ವಿಷಯವಾಗಿ ನಿಮ್ಮ ಹೆಂಡತಿ ಮಕ್ಕಳ ಪ್ರತಿಕ್ರಿಯೆ ಹೇಗಿದೆ ಎಂದು. ಸರ್, ನನಗೆ ಮೂವರು ಮಕ್ಕಳು, 2 ಹೆಣ್ಣು 1 ಗಂಡು. ಮೊದಲ ಮಗಳು PUCಯಲ್ಲಿದ್ದಾಳೆ, ಡಾಕ್ಟರ್ ಆಗ್ತೇನೆ ಅಂತಿದ್ದಾಳೆ. ಅವಳು ಡಾಕ್ಟರ್ ಆಗಿ ನಮ್ಮ ಆಶ್ರಮದಲ್ಲಿರೋ ಜನರ ಸೇವೆ ಮಾಡಬೇಕು ಹಾಗೆ ಅನ್ನೋದು ನನ್ನ ಆಸೆ. ಅದನ್ನೇ ಮಗಳಿಗೂ ಹೇಳಿದ್ದೀನಿ, ಖುಷಿಯಿಂದ ಒಪ್ಪಿದ್ದಾಳೆ. ಮದುವೆಯಾದ ಹೊಸತರಲ್ಲಿ ಹೆಂಡತಿ ಇದೆಂಥ ಕೆಲಸ ನಿಮ್ಮದು ಎಂದು ಸಿಡಿಮಿಡಿಗೊಂಡಿದ್ದಳು. ಅವಳಿಗೆ ನನ್ನ ಹಳೆಯ ಕತೆ ಹೇಳಿದೆ. ಇವರ ಸೇವೆ ಮಾಡ್ತಾನೆ ಸತ್ತು ಹೋಗಬೇಕು ಎಂಬುದು ನನ್ನ ಆಸೆ ಎಂದು ಸ್ಪಷ್ಟಪಡಿಸಿದೆ. ಈ ಸೇವೆಯ ಮಹತ್ವ ಈಗ ಅವಳಿಗೂ ಅರ್ಥವಾಗಿದೆ. ನನ್ನಷ್ಟೇ ಮುತುವರ್ಜಿಯಿಂದ ಅವಳು ಜೊತೆಗಿದ್ದಾಳೆ. ಆಶ್ರಯ ಬೇಡಿ ಬಂದವರಿದ್ದಾರಲ್ಲ, ಅವರ ಜೊತೆಯಲ್ಲೇ ನಮ್ಮ ಕುಟುಂಬವೂ ವಾಸವಿದೆ. ಭಿಕ್ಷುಕರನ್ನು ಕಂಡಾಗ ನಿನಗೆ ಅಸಹ್ಯ ಅನ್ನಿಸುವುದಿಲ್ಲವಾ? ಯಾವುದಾದರೂ ರೋಗ ಅಂಟಿಕೊಂಡೀತು ಎಂಬ ಚಿಂತೆ ಕಾಡಿಲ್ಲವಾ? ತಿಂಗಳಿಗೆ 20 ಬಾರಿ ಶವ ಸಂಸ್ಕಾರ ಮಾಡಿದಾಗ ಭಯ ಆಗೋದಿಲ್ವಾ ಎಂದೆಲ್ಲ ಜನ ಕೇಳುವುದುಂಟು. ಎದುರಿಗಿರುವವರು ಭಿಕ್ಷುಕರು ಎಂದು ತಿಳಿದು ಸೇವೆಗೆ ನಿಂತಾಗ ಭಯ, ಅಸಹ್ಯ ಎರಡೂ ಆಗಬಹುದು. ಆದರೆ ಕಣ್ಮುಂದೆ ಇರೋದು ನಮ್ಮ ಕುಟುಂಬದ ಹಿರಿಯರು, ಅವರು ನಮ್ಮ ಪೋಷಕರು, ಎದುರಿಗಿರೋದು ಮಾರುವೇಷದ ದೇವರು ಎಂದೇ ನಾನು ಸೇವೆಗೆ ನಿಲ್ಲುತ್ತೇನೆ. ಹಾಗಾಗಿ ನನಗೆ ಒಮ್ಮೆಯೂ ಭಯ, ಅಸಹ್ಯದ ಭಾವನೆ ಬಂದಿಲ್ಲ. ಹೀಗೆಂದರು ಆಟೋ ರಾಜಣ್ಣ. ಅಂದ ಹಾಗೆ ನನ್ನ ಪಾಲಿಗೆ ಭಿಕ್ಷುಕರ ಸೇವೆಯೇ ಭಗವಂತನ ಸೇವೆ ಎನ್ನುವ ಆಟೋ ರಾಜಣ್ಣನಿಗೆ CNN IBN ಚಾನೆಲ್ನ ರಿಯಲ್ ಹೀರೋ ಪ್ರಶಸ್ತಿ ಲಭಿಸಿದೆ. 3ನೇ ತರಗತಿಗೆ ಓದು ನಿಲ್ಲಿಸಿದ ರಾಜಣ್ಣ ತಮಿಳು, ಇಂಗ್ಲಿಷ್, ಕನ್ನಡವನ್ನು ಸರಾಗವಾಗಿ ಮಾತನಾಡುತ್ತಾರೆ. ಶ್ರೀಮಂತರೊಬ್ಬರ ಮನೆಯಲ್ಲಿ ಕಸ ಗುಡಿಸುತ್ತಾ ಅವರಿಂದ ಕಂಪ್ಯೂಟರ್ ಬಳಸುವ ವಿಧಾನವನ್ನು ಕಲಿತಿದ್ದಾರೆ. ಆಶ್ರಯ ಬಯಸುವ ಭಿಕ್ಷುಕರಿದ್ದರೆ ದಯವಿಟ್ಟು ತಿಳಿಸಿ, ಅವರನ್ನು ಮಗುವಿನ ಥರ ಜೋಪಾನ ಮಾಡುತ್ತೇನೆ ಎಂದು ಮನವಿಯನ್ನು ಮುಂದಿಡುತ್ತಾರೆ ಆಟೋ ರಾಜಣ್ಣ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.